ಈಗ ನಾವು ಮೊದಲನೇ 6 ತಿಂಗಳಲ್ಲಿ ಏನು ಮಾಡ್ತೀವಿ, ಅದು ನಮಗೆ ಮುಂದಿನ 6 ತಿಂಗಳಲ್ಲಿ ಅದರ ಒಂದು ಪ್ರತಿಫಲ ನಮಗೆ ಸಿಗ್ತೈತಿ. ಈ ಮೊದಲನೇ 6 ತಿಂಗಳ ಪೂರ್ವ ಸಿದ್ಧತಾ ಕ್ರಮಗಳಲ್ಲಿ ಏನಪ್ಪಾ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಈ ಮಾವಿನಲ್ಲಿ ಚಾಟಣಿಯನ್ನು ಯಾವ ರೀತಿ ಮಾಡಬೇಕು, ಅದು ಬಹಳ ಇಂಪಾರ್ಟೆಂಟ್. ಅಂಕಲ್, ಇದು ಒಳಗಡೆ ಗೆದ್ಲಿರ್ತದೆ ನೋಡಿ ಸರ್, ಇಲ್ಲೆಲ್ಲ ಒಳಗೆ ಸ್ವಲ್ಪ ತೂತಾಗಿದೆ. ಸೊ ಇದನ್ನು ಸ್ವಲ್ಪ ಇದು ಇಲ್ಲಿ ಇದು ಈ ಥರ
ಅದಕ್ಕೆ ಡಾಕ್ಟರ್ ಪಿಚ್ಕಾರಿಂದ ಒಳಗೆ ಹೊಡಿ ಹೊಡಿ
ಅದು ಐತೆ ಪಿಚ್ಕಾರಿ ಥರ ಐತೆ. ಪಿಚ್ಕಾರಿ ಇತ್ತು ನೋಡಲ್ಲಿ. ಇಲ್ಲಿ ಇಲ್ಲಿ ನೋಡಿ. ಸೊ ಇಲ್ಲೆಲ್ಲ ಗೆದ್ಲಿ ತಿಂದಿದ್ದಿದೆ. ಆಮೇಲೆ ನಮ್ದು ಸ್ಟೆಂಬರನ್ನು ಹಾನಿ ಮಾಡಿದೆ ಸರ್.
ಮಲ್ಲಪ್ಪ ನೋಡ್ತೀರ?
ಸೊ ಈ ಥರ ಇದನ್ನೆಲ್ಲ ತಿಂದಿದ್ದೆ ಸರ್. ಇದನ್ನೆಲ್ಲ ನಮ್ಮ ಸ್ಟೆಂಬರವ್ರು ತಿಂದಿದ್ದೆ ಪೂರ್ತಿ.
ಇದು ಹಚ್ಚೋದ್ರಿಂದ
ಇತ್ತು ನೋಡೋದು.
ಸರ್, ಇದು ಹಾಕ್ತದನ್ನ.
ಈ
ಒಂದು ಸರ್.
ಸರ್ಪಂಚ.
ಬಂದೆ ಬಂದೆ ಸರ್.
ಅಲ್ಲ, ಯಾರವ್ರು ಪ್ರೂನಿಂಗ್ ಸರಿಯಾಗಿ ಮಾಡ್ಲಿ ಅನ್ನೋರು?
ಕೋಟಿಕಲ್ ಸರ್, ಕೋಟಿಕಲ್ ಸರ್.
ಕೋಟಿಕಲ್ ಅವ್ರ ಮಾತು ಕೇಳಿ ಒಂದ್ ವರ್ಷ ಪೀಕ್ ಹಾಳು ಮಾಡ್ಕೊಂಡಿವಿ ನಾವು.
ಈಗ್ರೆ ನಮ್ಮ ಮಾತು ಕೇಳಿದ್ರೆ.
ಹೌದು, ನಿಮ್ದಲ್ಲ, ಪ್ರೂನಿಂಗ್ ಮಾಡಿದ್ವಿ.
ಅಂದ್ರೆ ಪ್ರೂನಿಂಗ್ ಮಾಡಿ.
ಒಂದು ಕಾಯರ ಬಿಡ್ಬೇಕಲ್ಲ ಗಿಡದಾಗ.
ಈಗ ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲಿವರೆಗೂ ಹಚ್ಬೇಕು ಸರ್.
ಯಾಕೆ ಬಾಸುಂಡಿ ಕೇಳ್ರಿ?
ಇಲ್ಲಿವರೆಗೂ
ತಲಿ ತಲಿ ಬಡಿಯುತ್ತೆ, ತಲಿ ಬಡಿತೈತೆ,
ಸರ್.
ತಲೆ ಬೆಳಿತೈತೆ. ಸೊ ಇಲ್ಲಿ ನಾ ಹಸ್ತಂಬಿಡಿ ಸರ್, ಇಲ್ಲಿ ಕೊಟ್ಟು ಹಸ್ತಂಬಿಡಿ.
ತಲಿ ಬಡಿತೈತೆ. ಸಾಕ್ ಬಿಡಿ, ಸಾಕ್ ಬಿಡಿ ಸರ್. ನೀವು ಸರ್, ನೀವು ಒಂದು
ಸೊ ಇಲ್ಲಿವರೆಗೂ.
ಸರ್, VC sir ಇತ್ಲ ಬರ್ರಿ ಸರ್.
ಅದು ಎಂಟು ಪಿಲ್ಲರ್ ಇತ್ತು ಅಂದ್ರೆ ಹಿಂಗ್ ಪಿಲ್ಲರ್
ಸಂಗಪ್ಪ ಹೋಗಿನ್ರಿ, ಸಿಗ್ತಾ ಇಲ್ಲ ನಾನು.
ಅಲ್ಲೇ ಮುಂದೆ ಟೇಬಲ್ ಮೇಲೆ ಐತಲ್ರಿ ಸಾಹೇಬ್ರ, ಅಲ್ಲೇ ಟೇಬಲ್ ಮೇಲೆ ಐತಿ. ಅದೇ ಕಟ್ ಮಾಡಿ ಚೆಕ್ ಮಾಡ್ಬೇಕಲ್ಲ.
ಇಲ್ಲಿ ಮಟ ಬಂತಲ್ಲ ಈಗ.
ಮಾಡಿ ಫ್ಲೋರ್ ಫೈಲ್ ಸ್ಪ್ರೇ ಮಾಡಿ.
ತೊಂದರೆ ಜೂನ್ ಸೆಪ್ಟೆಂಬರ್ವರೆಗೂ ನೀರನ್ನ ಯಥೇಚ್ಛವಾಗಿ ಕೊಡ್ರಿ. ಯಥೇಚ್ಛವಾಗಿ ನೀರು ಬೇಕಾಗುತ್ತೆ ಸೆಪ್ಟೆಂಬರ್ವರೆಗೂ. ಅದು ಕೊಡ್ತಕ್ಕಂಥ ಗಿಡದ ಒಂದು ವಯಸ್ಸಿನ ಮೇಲೆ ನಾವು ಕೊಡ್ಬೇಕಾಗ್ತದೆ. 10ರಿಂದ 15 ದಿವಸ ನಿಮ್ಮ ಮಣ್ಣಿನ ರಚನೆ, ನೀವು ಅದಕ್ಕೆ ಸೈಂಟಿಸ್ಟ್, ಯಾಕಂದ್ರೆ ನೀರು ಕೊಡ್ಬೇಕು, ಎಷ್ಟು ಕೊಡ್ಬೇಕು, ಎಷ್ಟು ಪ್ರಮಾಣ ಕೊಡ್ಬೇಕು.
ಸಲ ಒಂದು ಕ್ವಶನ್ ಕೇಳ್ತೀನಿ, ಮಾಹಿತಿ ಇದ್ರೆ ಹೇಳ್ರಿ. ಕೆಲವು ಮಂದಿ ಸ್ಯಾಂಡಲ್ವುಡ್ ಹಚ್ಚಿವಲ್ಲ, ಅವು ಇದನ್ನ ಪ್ರೂನಿಂಗ್ ಮಾಡತ್ತಾರೆ ಕೆಳಗಿನ. ಕೆಲವು ಮಂದಿ ಒಟ್ಟು ಅದಕ್ಕೆ ಟಚ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಸೈಂಟಿಸ್ಟ್ ಆಗಿ ನಿಮಗೇನು ಅನುಭವ ಇದ್ರೆ ಹೇಳಿ, ಇರ್ಲಿಕ್ಕೆ ಬೇಡ.
ಸರ್, ನನಗೆ ಗೊತ್ತಿದ್ದಂಗೆ ನಾನು ಅರೋಮೆಟಿಕ್ ಕ್ರಾಪ್ಸಲ್ಲಿ ಇದು ಮಾಡಿದ್ದೀನಿ. ನನಗೆ ಗೊತ್ತಿದ್ದಂಗೆ ಪ್ರೂನಿಂಗ್ ಮಾಡಬಾರ್ದು, ಮಾಡಬಾರ್ದು. ನೋ.
ನಾವೇನು ಮಾಡಿಲ್ರಿ.
ಹ್ಞೂ, ಮಾಡಬಾರ್ದು.
ಆದ್ರೆ ಅದಕ್ಕೆ ಕೆಲವು ಮಂದಿ ಮೊನ್ನೆ ಅಲ್ಲ ಕೇಳಿ, ಮೈಸೂರವ್ರೊಬ್ಬರು ಬಂದಿದ್ದರು, ಸಿಕ್ಕಿದ್ರೆ ಅವರು ನಿಮ್ಗೆ ಸ್ಯಾಂಡಲ್ವುಡ್ ಹಾರ್ಟ್ ಇದು ನಿಮ್ದು ಹಾರ್ಟ್ವುಡ್ ಕಲೆಕ್ಟ್ನು ಮಾಡ್ತಾರೆ, ಅದನ್ನ ಏನೇನು ಪ್ರೊಡ್ಯೂಸ್ನು ಮಾಡ್ತಾರೆ.
ನೋ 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 ನೋ. ಹ್ಞೂ ಹ್ಞೂ ಹಾರ್ಟ್ವುಡ್ಡು. ಹಾಂ. ಹ್ಞೂ.
ಅವ್ರದ್ದು ಸ್ವಂತ ತೋಟ ಐತಿ, ಬಂದು ನೋಡ್ರಿ, ಪ್ರೂನಿಂಗ್ ಮಾಡ್ಯಾರ, ಬಂದು ನೋಡ್ರಿ ಅಂತ ಹೇಳಿದ್ರು ಅವರು. ಇಲ್ಲೇ ನನಗೆ ನನ್ನ ಕಿಶೆದಾಗ ಅಡ್ರೆಸ್ ಇರ್ಬೋದು ಅವ್ರದ್ದು.
ಇಲ್ಲಿ ತನಕ ಇಲ್ಲಿ. ಹಾಂ ಹಾಂ.
ಏನು ರೀ ಪ್ರೂನಿಂಗ್ ಮಾಡ್ಯಾರ ಅವ್ರು, ನಾ ಮಾಡಬಾರ್ದು ಅಂತ ಹೇಳಿದೆ.
I C.
ನಾವು ಮಾಡಿ ಬಂದು ನೋಡ್ರಿ ನಮ್ಮದು ನೀವು.
ಮಾಡಿ ಸರ್, ಹಾರ್ವೆಸ್ಟ್ ಆಗಬೇಕು, ಇನ್ನೂ ಟೈಮ್ ಇದಕ್ಕೆ. 10 ವರ್ಷ ಮಿನಿಮಮ್ ಬೇಕು, 30 ವರ್ಷ ಚೆನ್ನಾಗಿ.
ಮತ್ತೆ ಅದಕ್ಕೆ ಕೇಳಿದ್ ನಿಮ್ಗೆ.
ಇಲ್ಲ ಸರ್, ರೈಟ್ ನಾವು ಸೈಂಟಿಫಿಕಲಿ ವೈಜ್ಞಾನಿಕವಾಗಿ.
ಯಾರ ನಿಮ್ಮ ಹೊಲದೊಳಗೆ ಯಾರ್ದ ಸ್ಯಾಂಡಲ್ವುಡ್ ವುಡ್ ಇತ್ತು, ಗಿಡ ಇತ್ತಂದ್ರೆ ಅದಕ್ಕೆ ಒಟ್ಟ ಏನು ಖರ್ಚು ಹಚ್ಚಬೇಡ್ರಿ.
ಹೌದು.
ಅದಕ್ಕೆ ಭಾಳ ಇಲ್ಲೇ BM.
ಎಲ್ಲ ಲೀಡರ್ಸ್ ಭಾಳಷ್ಟು ಹೆಲ್ಪ್ ಮಾಡಿದಾಗ ಅದು ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಬೆಳೆದೈತಿ. ಈಗ ಅದರ ಸಾಹೇಬ್ರ ಅದರದ್ದು ಒಬ್ಬರು ಬೋರ್ಡ್ ಮೆಂಬರು ಆಗಿದ್ದರು. ಸೊ ಹೀಗೆ ಈ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಬೆಳೆದ್ರಿಂದ ಇಂಥ ಕಾರ್ಯಕ್ರಮಗಳನ್ನು ಹಲವಾರು ಹಳ್ಳಿಗಳಲ್ಲಿ ಹಾಕೊಡ್ತೀವಿ. ನಮಗೇನು ಈಗೇನು ಅನಿಸ್ತದೆ ನಿಮ್ಗೆ, ನಮ್ಮ ವಿಜ್ಞಾನಿಗಳು ನಮ್ಮಲ್ಲಿ ಬರುವುದಿಲ್ಲ, ಅವನು ಬಂದು ಹೋದ್ರಂದ್ರೆ ಹೊಳ್ಳಿ ಬರುವುದಿಲ್ಲ ಅಂತ ಒಂದು ತಲೆಯಲ್ಲಿ ಇರ್ತದೆ.
ಸತ್ಯ.
ಅದು ಕಠೋರ ಸತ್ಯವನ್ನ, ಕಠೋರ ಸತ್ಯಕ್ಕೆ ಏನು ಕಾರಣ ಅಂತ ಅನ್ನೋದು ತಿಳ್ಕೊಬೇಕಾಗ್ತದೆ. ಹೌದಾ?
ಮತ್ತು ಸಂಶೋಧನೆ ಮೂರು ಅಂಗದಾವ, ಮೂರು ಒಲಿಗುಂಡಿದ್ದಂಗ. ಒಂದು ಕಲ್ಲು ತೆಗೆದ್ರೆ ಒಲಿ ನಿಂದ್ರಂಗಿಲ್ಲ. ಆ ನಿಟ್ಟಿನಾಗ ಏನೈತಿ, ಮೂರು ಸರಿಯಾಗಿ ಕೆಲಸ ಮಾಡಬೇಕು. ಮತ್ತು ವಿಶ್ವವಿದ್ಯಾಲಯದಾಗ ಸುಮಾರು ನನ್ನ ಅಂದಾಜು ಒಂದು 300 ಜನ ಸೈಂಟಿಸ್ಟ್ ಅದಾರ. 300 ಜನ ಸೈಂಟಿಸ್ಟ್ ಇದ್ರ ಒಬ್ಬೊಬ್ಬರ ಒಂದೊಂದು ಹೋಬಳಿಗೆ ಒಂದು 3-4 ಮಂದಿ ರೈತರನ್ನ ಆಯ್ಕೆ ಮಾಡ್ಕೊಂಡು ಫಸ್ಟ್ ಲ್ಯಾಂಡ್ ಪ್ರಿಪ್ರೇಷನ್, ಅದರ ಲ್ಯಾಂಡ್ ಪ್ರಿಪ್ರೇಷನ್ ಹಿಡಿದು ಪೋಸ್ಟ್ ಹಾರ್ವೆಸ್ಟ್ ತನಕ ಏನೈತಿ, ಒಬ್ಬೊಬ್ಬ ರೈತರನ್ನ ಇದು ಆಯ್ಕೆ ಮಾಡ್ಕೊಂಡು ಒಂದು ಬೆಳೆ, ಒಂದು ಭಾಗದಾಗ ಏನೈತಿ ಅರಿಶಿನ ಬೆಳಿತಾರೆ, ಒಂದು ಭಾಗದಾಗ ಈ ಮಾವಿನ ಗಿಡ ಬೆಳಿತಾರೆ, ಒಂದು ಭಾಗದಾಗ ಏನೈತಿ ಪೇರು ಗಿಡ ಬೆಳಿತಾರೆ. ಇಂಥ ರೈತನ ಆಯ್ಕೆ ಮಾಡ್ಕೊಂಡು ಅವರು ಮಸಾಲೆ ಸಾಂಬಾರು ಪದಾರ್ಥ ಬೆಳಿತಾರೆ. ಆ ಭಾಗದಾಗ ಏನೈತಿ ಅವರ ಒಂದು ಲ್ಯಾಂಡ್ ಪ್ರಿಪರೇಷನ್ ಹಿಡಿದು ಪೋಸ್ಟ್ ಹಾರ್ವೆಸ್ಟ್ ತನಕ ಒಂದು ಸಮಗ್ರವಾದ ಮಾಹಿತಿಯನ್ನು ಎಲ್ಲ ರೈತರನ್ನ ಕರೆಸ್ಕಿಸಿಂದು ಮಾಡ್ರೆ ಹೆಚ್ಚು ಅನುಕೂಲ ಆಕತಿ.
ಇಲ್ಲಿ ಬಾಜು ಮೆಳ್ಳಿಗೇರಿ ಅವ್ರಿ. ನಂದೊಂದು ಸಮಸ್ಯೆ ಆಗಲಿ ನಿಮಗೆ ಸಸ್ಯದ ಮಾವಿನ ಸಸ್ಯದ ಮೇಲಿನ ಅದನ್ನ ಹೇಳ್ರಿ.
ಆಗಲೇ ಹೇಳಿರಿ ಅದನ್ನು.
ಇನ್ನೊಂದು ಸಮಸ್ಯೆ ಹೇಳತ್ತೀನಿ, ನೆನಪಲ್ಲಿ ಇರ್ಲತ್ತೆ ಇದು ಮಾಡಿದಷ್ಟೇ. ಈ ಇರು ಮಾವಿನ ಸಸ್ಯದೊಳಗೆ ಕೆಲವೊಂದು 10% ಸಸ್ಯಗಳು ಅವು ವೀಕ್ ಆಗ್ಯಾವ, ಅಶಕ್ತದ. ಅದಕ್ಕೆ ಏನು ಕಾರಣ ಅಂತ ಕೇಳಿ. ಪ್ಲಾಂಟೇಶನ್ ಮಾಡೀವಿ, ಅವಕ್ಕೂ ಸರಿಯಾದ ಗೊಬ್ಬರ ಹಾಕಿವಿ, ಸರಿಯಾದ ನೀರು ಹಾಕಿವಿ, ಇವೆಲ್ಲ ಇಷ್ಟು ಗರ್ದು ಬಂದವ, ಅವು ಇನ್ನೂ ವೀಕ್ ಆಗ್ಯಾವ. ಹಚ್ಚಿದ ಮೂಲಾವಸ್ಥೆ ಒಳಗೆ ಏನಿದ್ದು ಅಷ್ಟೇ ಅದಾವ. ಹೌದು, ಅದಕ್ಕೆ ಕಾರಣ ಏನು ಅಂತ ಕೇಳಿ.
ಈಗ ನಮ್ಮ ಒಂದನೇ ವೈರಿ ಯಾವುದಪ್ಪ ಅಂದ್ರೆ ನಮಗೆ ಚೈನಾ ದೇಶ. ದೊಡ್ಡ ಪ್ರಮಾಣದೊಳಗೆ ಅಲ್ಫೆನ್ಸು ಮತ್ತು ಇನ್ನಿತರ ಹಣ್ಣುಗಳನ್ನು ಬೆಳೆದು ಬೇರೆ ದೇಶಕ್ಕೆ ಕಳಿಸಿದ್ರೆ ಅಡ್ಡಿ ಇದ್ದಿದ್ದಿಲ್ಲ, ನಮ್ಮ ದೇಶಕ್ಕೆ ಬರಾಕತ್ತೈತೆ ಅದು. ಇದಕ್ಕೆ ನಾವು ಕಾಂಪಿಟೇಟಿವ್ ಆಗಿ ರೈತರು ಸಜ್ಜಾಗಬೇಕು, ವಿಜ್ಞಾನಿಗಳೇ ಸಜ್ಜಾಗಬೇಕು, ಮಾರ್ಕೆಟಿಂಗ್ನೂ ಆಗಬೇಕು. ಅಂದಾಗ ಮಾತ್ರ ನಮ್ಮ ಮೋಹನ್ ದೇಶ್ ಅವ್ರು ಕೇಳ್ದಂಗೆ ಇದು ಲಾಭ ಆಕತ್ತೆ ಲುಕ್ಸಾನ್ ಆಕತ್ತೆ ಅನ್ನೋದಕ್ಕೆ ಚಿಂತನೆ ಮಾಡುವಂಥ ಕಾಲ ಬಂದಿದೆ ಇವತ್ತು. ಈಗ ನಾವು ಈ ಸರಿ ಮೊನ್ನೆೊಬ್ಬರ ಮಹಾರಾಷ್ಟ್ರದಿಂದ ಮತ್ತು ಅಥಣಿಯಿಂದ ಇಬ್ಬರು ಎಕ್ಸ್ಪರ್ಟ್, ಮ್ಯಾಂಗೋ ಎಕ್ಸ್ಪರ್ಟ್ನ ಕರೆಸಿದ್ವಿ ನಾವು. ನಾವು 34 ರೂಪಾಯಿಗೆ ಒಂದು ಕೆಜಿ ಕೊಟ್ಟಿವಿ ನಾವು ಕೇಸರ್. ಅವ್ರು 200ರಿಂದ 250 ರೂಪಾಯಿಗೆ ಒಂದು ಕೆಜಿ ಅವ್ರು ಮಾರಿದರು. ಎಷ್ಟು ವ್ಯತ್ಯಾಸ ನೋಡಿರಿ. ಅದು ಇಂಪಾರ್ಟೆಂಟ್ ಮಾರ್ಕೆಟಿಂಗ್. ಬೆಳೆಯೋದ್ರ ಜೊತೆಗೆ ಇಂಪಾರ್ಟೆಂಟ್ ಮಾರ್ಕೆಟಿಂಗ್ ಇದೆ. ಮಧ್ಯವರ್ತಿಗಳ ಕೈಯಾಗ ನಾವು ಸ್ಥಳೀಯರು ಸಿಕ್ಕು ಸಾಯ್ಲಿಕ್ಕತ್ತೀವಿ. ಅದ್ರ ಬಗ್ಗೆನೂ ಇವತ್ತು ಇಲಾಖೆ, ಸರ್ಕಾರ ಮತ್ತು ಯೂನಿವರ್ಸಿಟಿನ ಅಭ್ಯಾಸ ಮಾಡಬೇಕತ್ತೆ. ಆಮೇಲೆ ಎರಡನೇದು ನಾಯ್ಕ ಹೇಳಿದರು, ನಿಮ್ಮನ್ನ ಯೂನಿವರ್ಸಿಟಿಯವ್ರು ಖುಷಿ ಮಾಡಲಿಕ್ಕೆ ಹೇಳಿದ್ರೆ ನಾ ತಿಳ್ಕೊಳ್ಳಂಗಿಲ್ಲ, ಆದರೆ ನಿಮ್ಮನ್ನು ರಿಸ್ಟ್ರಿಕ್ಟ್ ಮಾಡಿದರು ಅಂದರೆ ನಿಮ್ಮನ್ನು ಯಾರೂ ಬೇಯಬಾರ್ದು, ನಿಮ್ಮನ್ನು ಕೇಳಬಾರ್ದು, ನಿಮ್ಮ ಕಡೆಯಿಂದ ಏನು ನೋಡ್ರಿ. ಇಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಏನಿದೆ, ಭಾಳ BSc horticulture, MSc horticulture ಮಾಡ್ಕೊಂಡು ಬರ್ತಾರೆ. ಇಲ್ಲಿ ನಿಮ್ಮದು ರಿಸರ್ಚು ಆಮೇಲೆ ಎಕ್ಸ್ಟೆನ್ಷನ್ನು ವಿಂಗ್ ಇದೆ. ಇಲ್ಲೆಲ್ಲ PhD ಮಾಡ್ಕೊಂಡವರು, head of the department, professors, experts ಇರ್ತೀರಿ. ನಿಮ್ಮ ಲಾಭ ರೈತರಿಗೆ ಸಿಗ್ಲಾರ್ದ ಹೋದ್ರೆ ಯಾವಾಗ ಸಿಗ್ತೈತೆ ಹೇಳ್ರಿ ನೋಡೋಣ. ನಿಮ್ಮ it is part and parcel duty of the university. ನೀವು ರೈತರ ಹೊಲಕ್ಕೆ ಹೋಗಲೇಬೇಕು. ಲ್ಯಾಬ್ ಟು ಲ್ಯಾಂಡ್ ಏನಿದೆ ಅದು ಇವತ್ತು ಬಂದಿದ್ದೀರಲ್ಲ, ಒಂದು 5% ನನಗೆ ಸಮಾಧಾನ ಆಗಿದೆ. ಒಮ್ಮೆರ ಕಡೆಗೆ 10 ವರ್ಷದೊಳಗೆ ಒಮ್ಮೆರ ನಮ್ಮ ಮಾತು ಕೇಳಿದ್ರಪ್ಪ ಅಂತ ತಿಳ್ಕೊಳ್ತಾರೆ. 10 ವರ್ಷದೊಳಗೆ ಒಮ್ಮೆರ ನಮ್ಮ ಮಾತು ಕೇಳಿದ್ರೆ ತಿಳ್ಕೊಂಡು. ಈಗ ನೀವು ಈ ಡಿಪಾರ್ಟ್ಮೆಂಟಿಗೆ ಆಗಲಿ ಯೂನಿವರ್ಸಿಟಿಗೆ ಆಗಲಿ ಪ್ರತಿಯೊಬ್ಬ ರೈತನ ಹೊಲಕ್ಕೆ ಹೋಗಂತ ಹೇಳುವಲ್ಲಿ ಈಗ ನೋಡಿ ಎಷ್ಟು ಜನ ರೈತರು ಬಂದಿದ್ದಾರೆ. ಈ ರೀತಿ ನೀವು ಇದನ್ನು ವಿಡಿಯೋ ಮುಖಾಂತರ, ಪಿಕ್ಚರ್ಗಳ ಮುಖಾಂತರ ಅಥವಾ ನಿಮ್ಮ ಇದ್ರ ಮುಖಾಂತರ ಹಿಂಗೆ ಸೆಮಿನಾರ್ ಮಾಡಿರಿ ನೀವು ಪ್ರತಿಯೊಬ್ಬ. ಯಾಕಂದ್ರೆ ಒಂದು ಕಡೆ ಇವ್ರು ಹೇಳಿದ್ರಿ, ನಾಯಕರು ಹೇಳ್ದಂಗೆ ಅವ್ರದ್ದು ಅಷ್ಟೇ ಮೂರಕ್ಕೆ ಲಿಮಿಟ್ ಅವ್ರು ಆದ್ರೆ ಅಂದ್ರೆ ಇವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಮಗೆ ಇದನ್ನ ಇಲ್ಲರಿ, ಸಿಬ್ಬಂದಿನೆಲ್ಲ ಎಲ್ಲಿ ಹೋಗೋಣ ಅಂತ ಕೇಳ್ತಾರೆ ಅವ್ರು. ಇದು ಆಗ ಚಂದ ಬಂದಿದ್ದೀರಿ ಎಲ್ಲರೂ, ಚಲೋ ಡಿಸ್ಕಷನ್ ಆಯಿತು. ಎಷ್ಟೋ ಜನರ ತಲೆಯೊಳಗೆ ಅನೇಕ ವಿಚಾರಗಳು ಹೋದವು, ನಾವು ಹೆಂಗೆ ಬೆಳಿಬೇಕು ಅನ್ನುವಂಥದ್ದನ್ನು ಹೇಳಿದ್ರಿ. ಈ ಕೆಲಸ ಆಗಬೇಕಾಗಿದೆ ಇವತ್ತು ಯೂನಿವರ್ಸಿಟಿಯಿಂದ. ಆಮೇಲೆ ನಾನು ನಿಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬೋರ್ಡ್ ಮೆಂಬರ್ ಇದ್ದಾಗ ಹೇಳ್ತಾ ಇದ್ದೀನಿ ನಾನು, ಇವತ್ತು ಏನು ಮಾಡಕತ್ತೀವಿ ಹೇಳ್ರಿ ನೀವು? ಎಲ್ಲರೂ ವಿಷಯುಕ್ತವಾದಂಥ ಕಾಯಿಪಲ್ಯ ಇರ್ಬೋದು, ಹಣ್ಣುಗಳನ್ನು ಬೆಳೆದ್ರೆ ನಾವು ತಿಂತೀವಿ, ನಮ್ಮ ಮಕ್ಕಳಿಗೆ ತಿನ್ನಿಸ್ತೀವಿ, ಮೊಮ್ಮಕ್ಕಳಿಗೆ ತಿನ್ನಿಸ್ತೀವಿ, ಸಾರ್ವಜನಿಕ ತಿನ್ನಿಸ್ತೀವಿ. ಹೆಚ್ಚು ರೋಗ ರುಜಿನ ಆಗ್ಲಿಕ್ಕೆ ಕಾರಣ ಏನು ಇವತ್ತಂದ್ರೆ ನಿಮಗೆಲ್ಲ ಇವೇನು ಕಾಣ್ತಾವಲ್ಲ ಇವಷ್ಟು ಇವ ಡಬ್ಬಿಗಳ ಕಾರಣ ಏನ್ರಿ? ನಾವು ಅನಿವಾರ್ಯ ರೈತರು ಏನು ಮಾಡ್ತೀವಿ, ನಮಗೆ ಫಸಲು ಹೆಚ್ಚು ಬರಬೇಕು, ಲಾಭ ಹೆಚ್ಚು ಬರಬೇಕು, ಈ ಕಾರಣ ನಾವು ಲಕ್ಷ್ಯ ವಹಿಸ್ತೀವಿ. ಆದರೆ ಯಾರೂ ಮಾನವನ ಆರೋಗ್ಯದ ಮೇಲೆ ಏನು ಪ್ರಭಾವ ಆಗೈತಿ ದುಷ್ಪರಿಣಾಮ, ನಾನು ಮೊನ್ನೆ ಅಸೆಂಬ್ಲಿ ಒಳಗೂ ಮಾತಾಡಿದ್ದೀನಿ. ಇವತ್ತು ಇಲಾಖೆಯವರು ಅದನ್ನು ಸರ್ಕಾರ ನೀವು ಕಣ್ಣು ಮುಚ್ಚಿ ಕುಂತ್ಕೊಂಡ್ರಿಂದ ನೀವು ಜನರನ್ನು ನೀವೇ ಕೊಲಾಕತ್ತೀರಿ, ನಾವು ರೈತರು ಅದ್ರೊಳಗೆ ಪಾಲ್ದಾರ ಅನ್ನುವಂಥ ಮಾತನ್ನು ಹೇಳಿ ನಾನು ಹಿಡ್ಕೊಂಡು ಹೇಳಿದ್ವಿ. ನಾವು ಪಾಲ್ದಾರ. ಇವತ್ತೇನು ಮಾಡ್ತೀವಿ, ಇವ್ರು ಶಾನ್ಯಾರನ್ನ ಕೇಳಿ ಏನಾದರೂ ಔಷಧ ಹೊಡೆದ್ರೆ ಅದರಿಂದ ಸ್ವಲ್ಪ ಸದುಪಯೋಗ ಆಕತಿ, ಅದರಿಂದ ನಮಗೆ ಲಾಭನೂ ಆಕತಿ. ಔಷಧ ಅಂಗಡಿಗೆ ಹೋಗ್ತೀವಿ, ಯಾವುದು ಔಷಧ ಅಂಗಡಿ, ಮನುಷ್ಯರ ಔಷಧ ಅಂಗಡಿಯಲ್ಲಿ ಅಲ್ಲಿ ಹಂಗೆ ಐತಿ. ಔಷಧ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಮಾರಾಟ ಮಾಡೋ ಏನು ಸೇಲ್ಸ್ಮನ್ ಇರ್ತಾನಲ್ಲ, ನಮ್ಮ ಗಿಡಕ್ಕೆ ಹಿಂಗಾಗೈತಪ್ಪ ಅಂತ ತಿಳ್ಕೊಂಡು ಅವ ಏನು ಹೇಳ್ತಾನೆ ಅಂತಂದು ಹೊಡಿತೀವಿ. ದುರ್ದೈವ ಇದು. ನಾವು ಅದನ್ನು ಬಂದ್ ಮಾಡ್ಬೇಕು ಮೊದಲು ರೈತರು. ಎಲ್ಲಿವರೆಗೆ ಎಕ್ಸ್ಪರ್ಟ್ಸ್ ಮಾತು ಕೇಳಂಗಿಲ್ಲ, ಎಕ್ಸ್ಪರ್ಟ್ಸ್ ಹೇಳ್ದಂಗೆ ನಾವು ಅದನ್ನು ಅನುಕರಣೆ ಮಾಡೋದಿಲ್ಲ. ಅದರಿಂದ ನಾವು ಇವತ್ತು ಭಾಳ ದೊಡ್ಡ ಪ್ರಮಾಣದಾಗ ನಾವು ರೈತರು ಇವತ್ತು ವೈರಿಗಳಾಗಿದ್ದೀವಿ. ಇದು ಮೊದಲು ತಪ್ಪಿಸ್ಲಿಕ್ಕೆ ನಾನು ಹೇಳಿದ್ದು, ಒಂದು ಹಾಫ್ಕಾನ್ಸ್ ಟೈಪ್ ಒಂದು ಮಳಿಗೆ ಮಾಡಿರಿ ನೀವು ಯೂನಿವರ್ಸಿಟಿಯವರು. ರೈತರಿಗೆ ಪ್ರೋತ್ಸಾಹ ಮಾಡ್ಲಿಕ್ಕೆ ನೀವು ರೇಟ್ ಡಬಲ್ ಇಡ್ರಿ ಅವರಿಗೆ. ಯಾರು ಆರ್ಗ್ಯಾನಿಕ್ ಮೇಲೆ, ಸಾವಯವ ಮೇಲೆ ಯಾರು ಬೆಳೀತಾರೆ, ನೀವು 20 ರೂಪಾಯಿ ಇದ್ರೆ ಅವ್ರು 40 ರೂಪಾಯಿ ಕೊಟ್ಟು ಒಯ್ಲಾಕು ತಯಾರದ, ನಿಲ್ಲೋದಿಲ್ಲ. ಅದನ್ನೊಂದು ಮಾಡಿ ನೀವು ಪ್ರಯೋಗ ಮಾಡಿ, ನಿಮ್ಮಲ್ಲಿನೂ ಬೆಳೀರಿ ಯೂನಿವರ್ಸಿಟಿ ಒಳಗೆ. ದಯಮಾಡಿ ವಿಷಮುಕ್ತವಾದಂಥ ಬೆಳೆಗಳನ್ನು ಬೆಳೆಯಲಿಕ್ಕೆ ಪ್ರಾರಂಭ. ಯಾವ ರಿಸರ್ಚ್ ಅಂತ ಹೇಳಿದ್ರೆ ಈ ರಿಸರ್ಚ್ ಮಾಡಲಿ ನಾಯಕರು ಅವ್ರು ಮಾಡಲಿ, ಹೇಳಿ ಮಾಡಿಲ್ಲ ಅವ್ರು, ಇನ್ನೂವರೆಗೂ ಮಾಡಿಲ್ಲ. ನಾನು ದ್ರಾಕ್ಷಿದು ಹೇಳಿದೆ, ಎಲ್ಲ ನಮ್ಮಲ್ಲಿ ಏನು ಹಣ್ಣುಗಳು ಸಿಗ್ತಾವು ಒಟ್ಟು ತುರಿದು ಕೆಮಿಕಲ್ ಫರ್ಟಿಲೈಸರ್ ಹಾಕ್ಲಾರ್ದನೆ ಆರ್ಗ್ಯಾನಿಕ್ ಮೆನ್ಯೂರ್ ಮಾಡಿಕೊಂಡು ಈ ನೀಮ ಇಲ್ಲೋ. ನಾವು ಅಮೇರಿಕಾಕ್ಕೆ ಹೋಗಿದ್ನಿ, ಅಮೇರಿಕಾ ಹೋದಾಗ 2 ತೋಟಕ್ಕೆ ಭೇಟಿ ಕೊಟ್ವಿ. ಅವಾಗ ಒಬ್ಬ ರೈತ ಮಾಲಕನೇ, ರೈತನೇ ಇದ್ದಲ್ಲಿ ಹೊಲದ ಮಾಲಕನೇ ಇದ್ದ, ಇನ್ನೊಬ್ಬ ತನ್ನ ಹೊಲದಾಗ ಬೆಳೆದಂಥ ಎಲ್ಲ ಹಣ್ಣುಗಳನ್ನ ಇಟ್ಟು ರೇಟ್ ಫಿಕ್ಸ್ ಮಾಡಿ ತೂಕದ ಮಷಿನ್ ಇಟ್ಟು ನೀವು ಎಷ್ಟು ತೊಗೋತೀರಿ ಅದು ಇಷ್ಟು ರೇಟ್ ಫಿಕ್ಸ್ ಮಾಡಿದ್ದು ಅಲ್ಲಿ ರೊಕ್ಕ ಹಾಕಿ ಹೋಗ್ರಿ ಅಂತ ಇಟ್ಟಿದ್ದವು. ಅಲ್ಲಿ ಪ್ರಾಮಾಣಿಕತೆ ನೋಡಿರಿ. ನಾವು ಇಲ್ಲಿ ಇಟ್ಟು ಹೋದ್ವಿ ಒಬ್ಬೊಬ್ರು ತೊಗೊಂಡು ಹೋಗ್ಬಿಡ್ತೀವಿ ಎಲ್ಲ. ಅವನು ಕೇಳಿದ ನಾನು ಎರಡು ನಮೂನಿ ಇವು ಇದ್ದು, ಚೆರಿ ಆ್ಯಂಡ್ ಇನ್ನೊಂದು ಯಾವುದೋ ಫ್ರೂಟ್ ಇತ್ತು. ಎಷ್ಟು ಕ್ಲೀನ್ ಅದ, ಆ್ಯಪಲ್ ಇತ್ತು, ಎಷ್ಟು ಕ್ಲೀನ್ ಅದಾವಲ್ಲ ನಿನ್ನ ಹಣ್ಣು, ಏನಪ್ಪ ನೀ ಏನೇನು ಬಳಕೆ ಮಾಡ್ತೀನಿ, ನೀವು ಫರ್ಟಿಲೈಸರ್ ಏನು ಹಾಕ್ತಿ, ಇನ್ಸೆಕ್ಟಿಸೈಡ್ಸು ಪೆಸ್ಟಿಸೈಡ್ಸ್ ಏನು ಹೊಡಿತಿ ಅಂತ ಕೇಳಿದ್ರೆ ನಾ ಕೆಮಿಕಲ್ ಫರ್ಟಿಲೈಸರ್ ಒಟ್ಟು ಅಪ್ಲೈ ಮಾಡೋದಿಲ್ಲ ಅಂತ ಹೇಳಿದೆವು. ಕೆಮಿಕಲ್ ಫರ್ಟಿಲೈಸರ್ ಅಪ್ಲೈ ಮಾಡೋಂಗಿಲ್ಲ, ನಾನು ಹೊಡೆಯೋದು ಮೇಜರ್ 90% ನೀಮ್ ಆಯಿಲ್ ಅಂತ ಹೇಳಿದ, ಬೇವಿನ ಎಣ್ಣೆ. ಇಲ್ಲಿ ಬೇವಿನ ಗಿಡಕ್ಕೆ ನೋಡ್ಲಾಕಿಲ್ಲ, ಎಲ್ಲಿಂದ ತರಿಸೋದಕ್ಕೆ ನನಗೆ ಮೇಜರ್ ನನಗಿದನ್ನು ಪ್ರೊಡ್ಯೂಸರ್ ಅಂದ್ರೆ ಇಂಡಿಯಾ ಆ್ಯಂಡ್ ಚೈನಾ ಅಂತ ಹೇಳಿದ್ರು. ಇಲ್ಲಿ ನಮ್ಮಲ್ಲಿ ಮಾರಿಗೊಂದು ಮೊಳಕ್ಕೊಂದು ಬೇವಿನ ಗಿಡ ಅದಾವು, ಅದರದ್ದು ಆ ಬೇವಿನ ಗಿಡದ ಲಾಭನ ನಾವು ಯಾರೂ ಮಾಡ್ಕೋತಾ ಇಲ್ಲ. ಇದು ದುರ್ದೈವ. ಇವು ಇಂಥವು ಎಲ್ಲಿವರೆಗೆ ನಾವು ಮಾಡೋದಿಲ್ಲ, ನಮಗೆ ಲಾಭದಾಯಕ ಕೃಷಿ ಆಗಲಿಕ್ಕೂ ಸಾಧ್ಯ ಆಗೋದಿಲ್ಲ. ಆಮೇಲೆ ಜನರ ಆರೋಗ್ಯದ ಮೇಲೆ ಭಾಳ ದುಷ್ಪರಿಣಾಮ ಏನಾಗ್ತಾ ಇದೆ ಅದನ್ನು ಅದ್ರ ಕಡೆ ನಿಮ್ಮ ರಿಸರ್ಚ್ ಇರಲಿ. ದಯಮಾಡಿ ಯೂನಿವರ್ಸಿಟಿ ಒಳಗೆ ಮಾಡಿ ತೋರಿಸ್ರಿ ನೀವು. ಒಂದೊಂದು ವೆರೈಟಿ ಎಲ್ಲ ಏನು ಫ್ರೂಟ್ಸ್ ಅದಾವು ಮಾಡಿರಿ. ನಿಮಗೇನು ಅಲ್ಲಿ ಲಾಭ ಬರೋದು ಬೇಕಾಗಿಲ್ಲ, ನೀವೇನಾದ್ರು ಲಾಭ ಮಾಡಿ ನಾವು ಇಷ್ಟು ಕಮರ್ಷಿಯಲ್ ಆಗಿ ಲಾಭ ಮಾಡಿ ಅಂತ ತೋರಿಸೋದು ಅವಶ್ಯಕತೆ ಇಲ್ಲ. ಭಾಳ ದೊಡ್ಡ ಕ್ವಾಂಟಿಟಿ ಒಳಗೆ ಮಾಡಬೇಡ್ರಿ. ಅದನ್ನು ಮಾಡಿ ನೀವು ತೋರಿಸಿದ್ರಿ ಅಂದ್ರೆ ಅವಾಗ ರೈತರನ್ನ ಜಗ್ಗಿಸಲಾರ ನೀವು ಮಾಡಿದ್ದನ್ನು ಬೆನ್ನಿಗೆ ಹತ್ತಿ ಬೇಡಪ್ಪ ನೀವು ನಮ್ಮ ಹೊಲಕ್ಕೆ ಯಾರು ಬರೋದು ಬೇಡ, ನಿಮ್ಮ ಫೀಲ್ಡ್ನಾಗಾರ ಮಾಡ್ರಿ, ಅದನ್ನು ಮಾಡಕ್ಕೆ ತಯಾರಿಲ್ಲ ನೀವು. ವಿಷಯವ್ರ ನಿಮ್ಮ ಫೀಲ್ಡ್ನಾಗ ಸಾವಿರಾರು ಎಕರೆ ಜಮೀನು ಕೊಟ್ಟು ಕೋಟ್ಯಾವಧಿ ಹಣ ನಿಮ್ಗೆ ಕೊಟ್ಟು ನೂರಾರು ಕೋಟಿ ಬಿಲ್ಡಿಂಗ್ ಕಟ್ಟಡ ಮಾಡಿ ಅದು ಹಾರ್ಟಿಕಲ್ಚರ್ ಏರಿಯಾದೊಳಗೆ ಬಂದ ಹೊತ್ತಿನೊಳಗೆ ನಿಮ್ಮದೇನು ಸಾರ್ವಜನಿಕ ಲಾಭ ಸಿಗ್ಲಿಕ್ಕೆ ಉಪಯೋಗ ಏನೋ ಪ್ರಶ್ನೆ ಕೇಳ್ತೀನಿ ನಾನು, ಪ್ರಶ್ನೆ ಕೇಳ್ತೀನಿ. ಇದಕ್ಕೆ ಉತ್ತರ ನೀವು ಬರೀ ಇಲ್ಲಿ ಭಾಷಣ ಹೇಳೋ ಮುಖಾಂತರ ಅಲ್ಲ, ಈ ನೀವು ಇಂದಿನಿಂದ ನಿಮ್ಮ ಫೀಲ್ಡ್ನವ್ರು ಚಾಲೂ ಮಾಡಿ, ವಿದ್ಯಾರ್ಥಿಗಳು ಕಲಿಸೋಕಾಕತಿ, ನೀವು ರಿಸರ್ಚ್ ಮಾಡೋಕಾಕತಿ. ಸಾರ್ವಜನಿಕ ಜೀವನದ ಮೇಲೆ ಚೆಲ್ಲಾಟ ಆಡುವಂಥ ಪರಿಸ್ಥಿತಿ ನಮ್ಮ ದೇಶದೊಳಗಿದೆ, ರಾಜ್ಯದೊಳಗಿದೆ. ವಿಶೇಷವಾಗಿ ನಾವು ರೈತರಂತೂ ದೊಡ್ಡ ಪ್ರಮಾಣದೊಳಗೆ ಹಾನಿ ಮಾಡ್ಲಿಕ್ಕೆ ಅದನ್ನು ತಪ್ಪಿಸ್ಲಿಕ್ಕೆ ನಿಮ್ಮದು ರಿಸರ್ಚ್ ಉಪಯೋಗ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಸ್ವಾಭಾವಿಕ ರೈತಿಗೆ ಸಂಪೂರ್ಣ ರೈತನ ತಪ್ಪಂತೂ ನಾವು ಹೇಳಕ್ಕೆ ತಯಾರಿಲ್ಲ. ಯಾಕಂದ್ರೆ ಲುಕ್ಸಾನ್ ಆಕೈತಿ ಅಂದ್ರೆ ಒಕ್ಕಲ್ತನ ಬಂದ್ ಮಾಡ್ಬೇಕಾಕತಿ. ಅದಕ್ಕೆ ಆಸೆಗೆ ಬಿದ್ದು ನನ್ನ ಹಿಡ್ಕೊಂಡು ಎಲ್ಲರೂ ಸಹಿತ ಹೆಚ್ಚು ಬೆಳೆ ತೆಗಿಬೇಕಾದ್ರೆ ಏನು ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಇವತ್ತು ನೀವು ಹೇಳ್ದಂಗೆ ಹೆಂಡಿ ಗೊಬ್ಬರ ಅಂತೂ ಮಾಯ ಆಗಿಬಿಟ್ಟಿದೆ. ಇಲ್ಲ ಇಲ್ಲ, ಅದನ್ನು ಯಾವುದೂ ಹಾಕೋದಿಲ್ಲ ನಾವು, ಕೇವಲ ಕೆಮಿಕಲ್ ಫರ್ಟಿಲೈಸರ್ ಮೇಲೆ ಅವಲಂಬನೆ ಅದೀವಿ. ಆ ನಂತರ ಪೆಸ್ಟಿಸೈಡ್ಸು ಇನ್ಸೆಕ್ಟಿಸೈಡ್ಸು ಮನ್ಸಿಗೆ ಬಂದಂಗೆ ಹೊಡಿತೀವಿ. ಇದನ್ನು ತಪ್ಪಿಸ್ಲಿಕ್ಕೆ ಇಂಥವು ಸೆಮಿನಾರ್ ಆದವು ಅಂದ್ರೆ ಏನಾಕತಿ, ರೈತರಿಗೆ ತಿಳುವಳಿಕೆ ಬರ್ತೈತಿ. ಅದಕ್ಕೆ ನೀವೇನು ಅಲ್ಲಿ ಲ್ಯಾಬ್ ಟು ಲ್ಯಾಂಡ್ ಅಂದ್ರೆ ಎಲ್ಲ ರೈತನ ಹೊಲಕ್ಕೆ ಹೋಗಂತೂ ನಾವು ಹೇಳೋದಿಲ್ಲ. ಇಂಥ ಸೆಮಿನಾರ್ಗಳನ್ನು ಮಾಡೋದ್ರ ಮುಖಾಂತರ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಯಾವ ಕ್ರಾಪ್ ಹೆಚ್ಚದಾವು, ಯಾವ ಹಣ್ಣಿನ ಇವು ಹೆಚ್ಚದಾವು ಅವನ್ನ ನೀವು ತಿಳುವಳಿಕೆ ಕೊಟ್ಟೆ ಅಂದ್ರೆ ಅದರ ಲಾಭ ಸಿಗ್ತೈತಿ. ಅದನ್ನು ಇವತ್ತು ಹೇಳ್ದಂಗೆ ನಮ್ಮ ಭಾಗದಾಗಂತೂ ಮ್ಯಾಂಗೋದು ಒಬ್ಬಿಬ್ಬರು ನಮ್ಮ ಮೆಳ್ಳಿಗೇರಿ ಜಿರ್ಗಾಳ ಅವ್ರು ಅಂಥವ್ರು ಹಿಡ್ಕೊಂಡು ಕೆಲವೇ ಜನರು ಅದರ ಲಾಭದಾಯಕ ಬೆಳೆ ಮಾಡ್ಕೊಂಡಿದ್ದಾರೆ. ನಾವು ಯಾರೂ ಲಾಭದಾಯಕ ಬೆಳೆ ಇಲ್ಲ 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 ಇಲ್ಲ. ನಾವು ಹೆಚ್ಚು ಮಾವಿನ ಗಿಡ ಅಂತ ತಿಳ್ಕೊಂಡು ಹೇಳೋಕೆ ಕಷ್ಟ ಅದಾವ ನಮ್ಮ ಅಂಕಿ ಸಂಖ್ಯೆ. ನಮ್ಮ ಮನೆಯೊಳಗೆ ಎಷ್ಟು ಹಚ್ಚಿರಿ ನೀವಲ್ಲಿ? ಇಲ್ಲ, ಇವ್ರು 2000 ಇವ್ರು ಹೆಚ್ಚಾರ, 2800 ನಾ ಹೆಚ್ಚೀನಿ. ಲಾಭ ಬಂದದ್ದು 2 ಲಕ್ಷ ಬಂದಿಲ್ಲ. ಹಿಂಗೆ ನಮ್ಮಂಗನ ಎಲ್ಲ ರೈತರ ಉದಾಹರಣೆ ಇದು. ಹೆಚ್ಚು ನಮಗೆ ಅವಶ್ಯಕತೆ ಇರೋದು marketing. Marketing is very important. ಅದ್ರ ಬಗ್ಗೆನೂ ನಿಮ್ಮದು ಆಗಲಿ, ದೇಶದೊಳಗೆ ಸಾಕಷ್ಟು ಜನರು ಬೇರೆ ದೇಶಕ್ಕೆ ಕಳ್ಸೋರು ಅದಾರ ಅಂತ ಒಂದು ಟೀಮ್ ಮಾಡ್ಬೇಕು ನೀವು ಯೂನಿವರ್ಸಿಟಿಯವರು. ಅವ್ರಿಗೆ ನೀವೇನು ಅವ್ರ ಕಾರಣ ನೀವು ಹೇಳಕ್ಕೆ ಒಂದು ಮಾಹಿತಿ ರೈತರಿಗೆ ಇಂಥವು ಅದಾವು, ನೀವು ಇಂತಿಂಥವು ಹಿಂಗೆ ಬೆಳೆದ್ರಿ ಅಂದ್ರೆ ನಿಮ್ಮ ಬೆಳೆ ಇದಕ್ಕೆ ಅಲ್ರಿ. ಇದ್ರವರು ಜಾರ್ಖಂಡ್ದವ್ರು ಬಂದು ಇಲ್ಲಿ ಹಸಿಕಾಯಿ ತೊಗೊಂಡು ಹೋಗ್ತಾರೆ. ಜಾರ್ಖಂಡ್ದವ್ರು ಬಂದು 100 ರೂಪಾಯಿ ಕೆಜಿ, 150 ರೂಪಾಯಿ ಕೆಜಿ, 200 ರೂಪಾಯಿವರೆಗೂ ಒಯ್ತಾರೆ. ನಮಗೆ ಕೊನೆಗೆ ಏನಾಕೈತೆ ಅಂದ್ರೆ ನಾವು 30-35 ರೂಪಾಯಿಗೆ ಬಂದು ನಮ್ಮ ಇಲ್ಲಿ ಲೋಕಲ್ ಬಾಗವಂಡ್ರೆ ನಮ್ಮನ್ನು ಅಟ್ಯಾಕ್ ಮಾಡಿಬಿಡ್ತಾರೆ. ಇದು ತಪ್ಪಬೇಕು. ಅಂದ್ರೆ ಅದು ಯಾವಾಗ ಸಾಧ್ಯತೆ? ಕ್ವಾಲಿಟಿ ಫ್ರೂಟ್ ನಾವು ಬೆಳೆದೀವಿ ಅಂದ್ರೆ ಯಾರಾದರೂ ಬರ್ತಾರೆ. ನಾನು ನಿಮ್ದು 500 ರೂಪಾಯಿ ಕೆಜಿ ತೊಗೊಂಡು ತಿಂದೇನಿ ರೀ. ಒಂದಿಷ್ಟು ಶಾಂಪಲ್ ಪುಕ್ಸಟ್ಟಿನೂ ಕೊಟ್ಟಿದ್ರಿ ನನಗೆ ತಿನ್ನಾಕ. ಆಮೇಲೆ ನಾ ಇನ್ನು ಪುಕ್ಸಟ್ಟಿ ತಿನ್ನೋದು ಬೇಡ ಅಂತೇಳಿ ಆ ಸತೀಶಿಗೆ ಹೇಳಿ ಬ್ಯಾಡಪ್ಪ ನಮ್ಮ ಹೆಸರು ಹೇಳಬೇಡ, ಮತ್ತು ಒಂದಿಷ್ಟು ಮಾವಿನ ಬಾಕ್ಸ್ ತರಿಸಿ ತಿಂದಿನಿ. ಒಳ್ಳೆ ಚಲೋ ಬೆಳಿತಾರೆ ಜಿರ್ಗಾಳ. He's a very good mango grower, ಅದ್ರಾಗೆ ಪ್ರಶ್ನೆ ಇಲ್ಲ. ಅದಕ್ಕೆ ಆ ರೀತಿಯೊಳಗೆ ನಮಗೆ ಯೂನಿವರ್ಸಿಟಿಗೆ ಹೋಗೋದಾಗ್ಲಿಕ್ಕೆ ಬಿಡ್ರಿ, ಡಿಪಾರ್ಟ್ಮೆಂಟಿಗೆ ಹೋಗೋದಾಗ್ಲಿಕ್ಕೆ ಬಿಡ್ರಿ, ನಾವು ರೈತರು ಅಂಥ ರೈತರ ಹೊಲಕ್ಕೆ ಹೋದ್ವಿ ಅಂದ್ರೆ ಅವ್ರ ಹೊಲ ಮತ್ತು ಅವ್ರು ನಮ್ಗೆ ಕಲಿಸ್ತಾರೆ ಅನ್ನುವಂಥ ಮಾತನ್ನು ಸಹಿತ ಹೇಳಿ ದಯಮಾಡಿ ಅಳುವಳ್ಳಿಯವ್ರು ಒಂದು ಮಾತು ಕೊಟ್ಟರು. ಮೊದಲಂತೂ ಮಾತು ಅವರು ನಡೆಸಲಿಲ್ಲ, VCನೂ ನಡೆಸಲಿಲ್ಲ, ಆನಂದ್ ಅವ್ರು ನಡೆಸಲಿಲ್ಲ. ಪ್ಲ್ಯಾಂಟೇಷನ್ ಟೈಮ್ದಾಗ ಒಟ್ಟು ನಮ್ಮ ಕುಣಿ ಇಲ್ಲಿ ತೆಗೀರಿ ಅಂತ ಹೇಳಿ ಹೋದ ಗಿಡ ಹಚ್ಚಿದ ಬಳಕ ಹೊಳ್ಳಿ ಹೋದ ವರ್ಷ ಏನೋ ಬಂದು ಹೋಗಿದ್ದಾರೆ ಪುಣ್ಯಕ್ಕೆ 5 ವರ್ಷದ ನಂತರ. ಹೌದಲ್ರಿ? ನಿಮ್ಮನ್ನು ಪ್ರತಿ ಸರಿನೂ ಬರ್ರಿ ಅಂತ ಅಪೇಕ್ಷೆ ಮಾಡೋದು ನಂದು ತಪ್ಪ, ಅಪೇಕ್ಷೆ ಮಾಡಬಾರ್ದು. ಆದ್ರೆ ಇಂಥವು ಮ್ಯಾಲಿನ ಮೇಲೆ ತಾಲೂಕಿನಾಗ ಒಂದು 4-5 ಜಾಗದಾಗ ಪ್ರತಿಯೊಂದು ಹೋಬಳಿ ಒಳಗೆ ಒಂದು ಇದು ಲಿಸ್ಟ್ ಮಾಡಿರಿ, ಯಾವ್ಯಾವ ಫ್ರೂಟ್ಸ್ ಬೆಳೀತಾರೆ, ಆ ಗ್ರೋವರ್ಸ್ ಲಿಸ್ಟ್ ಮಾಡಿ ಹಿಂಗೊಂದು ಸೆಮಿನಾರ್ ಮಾಡಿರಿ. ನಿಮಗೆ ಸೆಮಿನಾರ್ ಖರ್ಚು ಯೂನಿವರ್ಸಿಟಿ ಅವ್ರು ಕೊಡೋದಿಲ್ಲ ಅಂದ್ರೆ ಹೇಳಿ, ನಾನು MLA grant ಒಳಗೆ ಹಾಕಿ ಕೊಡ್ತೀನಿ ನಮ್ಮ ಕ್ಷೇತ್ರ ಒಳಗೆ.
ನಾವು ಡಿಪಾರ್ಟ್ಮೆಂಟ್.